ಹಾಂ, ತೆಗಿತೀವಿ ಬನ್ನಿ ಸರ್.
ರೈಡ ವಿಡಿಯೋ
ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ 67ನೇ ಮಹಾಪರಿನಿರ್ವಾಣವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಶಿಲ್ಪಿಯಾಗಿದ್ದರು, ಮಹಾನ್ ಮಾನವತಾವಾದಿಯಾಗಿದ್ದರು. ಈ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಹಕ್ಕುಗಳನ್ನು ಕೊಟ್ಟರು. ಮಹಾನ್ ಕಾನೂನು ಪಂಡಿತರಾಗಿದ್ದರು, ಕಾನೂನು ತಜ್ಞರು, ಆ ಕಾನೂನನ್ನು ಬರೆದ್ರು. ಆದರೆ ಇಷ್ಟು ವರ್ಷಗಳು ಬೇಕಾಯಿತು ಬಾಬಾ ಸಾಹೇಬರನ್ನ ಮಾನ್ಯ ಸುಪ್ರೀಂ ಕೋರ್ಟ್, ಘನತಾವೆತ್ತ ಸುಪ್ರೀಂ ಕೋರ್ಟ್ ಮುಂದೆ ಬಾಬಾ ಸಾಹೇಬರ ಪುತ್ಥಳಿ ನಿಲ್ಲಿಸಲಿಕ್ಕೆ. ನಮಗೆ ಬಹಳ ಖುಷಿಯಾಗಿದೆ. ಈ ಬಾರಿ ನಿಜವಾದ ಬಾಬಾ ಸಾಹೇಬರಿಗೆ ಒಂದು ನಮನವನ್ನ, ಬಾಬಾ ಸಾಹೇಬರ ಆಳೆತ್ತರದ ಪ್ರತಿಮೆಯನ್ನ ಸುಪ್ರೀಂ ಕೋರ್ಟನ್ನ ಮುಂದೆ ನಿಲ್ಲಿಸೋದ್ರ ಮೂಲಕ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೆ ಒಂದು ಗೌರವವನ್ನ, ಒಂದು ಸಂತೋಷವನ್ನ ಇವತ್ತು ಈ ಸರ್ಕಾರ ಮಾಡಿದೆ. ನಾನು ತಮ್ಮ ವಾಹಿನಿ ಮುಖಾಂತರ ಒಂದು ಮನವಿ ಮಾಡ್ತಾ ಇದ್ದೇನೆ. ಏನು ಸುಪ್ರೀಂ ಕೋರ್ಟಿನ ಮುಂದೆ ಬಾಬಾ ಸಾಹೇಬರ ಪ್ರತಿಮೆಯನ್ನು ನಿಲ್ಲಿಸಿದ್ದಾರೆ, ಅದೇ ತರ ಕಾನೂನಿನ ಪಂಡಿತ, ಕಾನೂನಿನ ತಜ್ಞ, ಸಮಾನತೆ ಹರಿಕಾರ ಬಾಬಾ ಸಾಹೇಬರ ಶಿಲ್ಪಿಯನ್ನ ಎಲ್ಲಾ ಕೋರ್ಟ್ಗಳ ಮುಂದೆ, ಅದು ಸಿವಿಲ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಎಲ್ಲಾ ಕೋರ್ಟ್ಗಳ ಮುಂದೆ ನಿಲ್ಲಿಸೋದ್ರ ಮುಖಾಂತರ ಈ ಮಹಾನ್ ಮಾನವತಾವಾದಿಗೆ, ಈ ಮಹಾನ್ ಕಾನೂನು ಪಂಡಿತರಿಗೆ ನಾವು ನಿಜವಾದ ಗೌರವವನ್ನ ಸಲ್ಲಿಸಬೇಕು ಅಂತೇಳಿ ಈ ಸರ್ಕಾರಗಳಿಗೆ ನಾನು ತಮ್ಮ ವಾಹಿನಿ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.